ಬನ್ನಿ, ನಿಮ್ಮ ಪಾರ್ಟ್ನರ್ ಟ್ರೂ ಫೀಲಿಂಗ್ಸ್ ಏನಿದೆ ನೋಡೋಣ. ಸೊ ತುಂಬ ಜಾಸ್ತಿ ಆಯಿತು ಅಂತ ಹೇಳ್ತಿದ್ದಾರೆ. It is all too much. Why it is that you love me? ಯಾಕೆ ನೀನು ನನ್ನನ್ನು ಪ್ರೀತಿಸ್ದೆ ಅಂತ ಕೇಳ್ತಿದ್ದಾರೆ. ಸೊ ಈಗ ನಾನು ನಿನ್ನ ಹತ್ರ ಬರೋದಕ್ಕಾಗೋದಿಲ್ಲ, I cannot come to you now ಅಂತ ಹೇಳ್ತಿದ್ದಾರೆ. Is it over, ಮುಗ್ದೋಯ್ತಾ ಅಂತ ಕೂಡ ಕೇಳ್ತಾ ಇದ್ದಾರೆ. ಸೊ ನಿನ್ನ ಜೊತೆ ನನಗೆ ತುಂಬ ಭಾವನೆಗಳಿದೆ, ನೀನು ಅಂದರೆ ನನಗೆ ಹೇಳೋಕ್ಕಾಗ್ದಿರೋ ಭಾವನೆ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ಪ್ಲೀಸ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. I long for your kiss ಅಂತ ಹೇಳ್ತಿದ್ದಾರೆ. ಒಂದು ದೀರ್ಘ ಚುಂಬನ ಬೇಕಂತೆ ಅವರಿಗೆ. You deserve better. So ಒಳ್ಳೆ ವ್ಯಕ್ತಿ ನಿಮಗೆ ಡಿಸರ್ವ್ ಮಾಡ್ತಾರೆ, ನಾನಲ್ಲ, ನನಗಿಂತ ಒಳ್ಳೆ ವ್ಯಕ್ತಿ ಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಜೊತೆ ಅವ್ರಿಗೆ ದೈಹಿಕ ಸಂಪರ್ಕ ಬೇಕಂತೆ, SEX with you ಅಂತ ಹೇಳ್ತಿದ್ದಾರೆ. ಸೊ ತುಂಬ ಡ್ರಾಮಾ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಅಥವಾ ಅವರು ತುಂಬ ಡ್ರಾಮಾ ಮಾಡ್ತಿರ್ಬೋದು, ಇಲ್ಲ ನೀವು ತುಂಬ ಡ್ರಾಮಾ ಮಾಡ್ತಿದ್ದೀರಾ ಅಂತ ಅವರಿಗೆ ಅನ್ನಿಸ್ತಾ ಇದೆ. So I need to figure out myself. So ಅವ್ರನ್ನ ಅವರು ಒಂದು ಕಂಡುಕೊಳ್ತಿದ್ದಾರೆ, ಹೇಗಿರಬೇಕು, ಏನು ಅವರ ವ್ಯಕ್ತಿತ್ವ, ಇದು ಅವ್ರಿಗೆ ಕ್ವಶನ್ ಮಾರ್ಕ್ ಇದೆ, ಅದನ್ನು ಅವರು ತಿಳ್ಕೊಳ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಡಿಫ್ರೆಂಟ್ ಪರ್ಸನ್ ಆಗಿದ್ದರೆ ಬೆಟರ್ ಇರ್ತಾ ಇತ್ತು, ನನ್ನ ಕ್ಯಾರೆಕ್ಟರು ನಿನ್ನ ಕ್ಯಾರೆಕ್ಟರು ಮ್ಯಾಚ್ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಯಾವುದಕ್ಕೂ ನಾನು ಪ್ರಾಮಿಸ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. I cannot promise you anything. So I want to be different. ನಾನು ಎಲ್ಲರ ಥರ ಅಲ್ಲ, ನಾನು ನಿಯತ್ತಿನ ಮನುಷ್ಯ ಅಲ್ಲ ಅಥವಾ ಮನುಷ್ಯ ಅಲ್ಲ. ಸೊ ನಾನು ಎಲ್ರಿಗಿಂತ ವಿಭಿನ್ನ ಅಂತ ಹೇಳ್ತಿದ್ದಾರೆ. ಸೊ ನನಗೋಸ್ಕರ ಕಾಯಬೇಡ ಪ್ಲೀಸ್ ಅಂತ ಹೇಳ್ತಿದ್ದಾರೆ. Don't wait for me please ಅಂತ. I am blocked. So ಅವರು ಇವಾಗ ಅವ್ರ ಮೈಂಡ್ ಬ್ಲಾಕ್ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಅವರ ಜೀವನದಲ್ಲಿದ್ದಂಥ ಇನ್ನೊಬ್ಬ ಪಾರ್ಟ್ನರ್ ಕೂಡ ಬ್ಲಾಕ್ ಮಾಡಿದ್ದಾರೆ ಅವರನ್ನು. ಸೊ ಹಾಗಾಗಿ ಅವರಿಗೆ ರೈಟ್ ಡೈರೆಕ್ಷನ್ ಸಿಗ್ತಾ ಇಲ್ಲ. Why I cannot tell you the truth? ಯಾಕೆ ನಾನು ನಿಮಗೆ ಸತ್ಯ ಹೇಳೋಕ್ಕಾಗ್ತಿಲ್ಲ ಅಂತ ಅವರೇ ಯೋಚನೆ ಮಾಡ್ತಿದ್ದಾರೆ. ಸೊ ನನಗೂ ಕೂಡ ನಿನ್ನ ಥರ ಯಾರಾದರೂ ಒಳ್ಳೆಯವ್ರು ಸಿಗ್ತಾರಾ ಅಂತ ಯೋಚನೆ ಮಾಡ್ತಿದ್ದಾರೆ. Why do I deserve someone like you? So ನಿಂಥರ್ದವ್ರು ಯಾರಾದರೂ ಬೇಕಾ ನನಗೆ ಅಂತ ಹೇಳ್ತಿದ್ದಾರೆ. I have to let you go to find myself. So ನಿಮ್ಮ ಜೊತೆ ಇದ್ದರೆ ಅವರು ಅವರನ್ನ ಕಂಡ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ನಿಮ್ಮನ್ನು ದೂರ ಇಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. I wish I could understand you. ನಾನು ನಿನ್ನನ್ನು ಯಾವತ್ತೂ ಅರ್ಥ ಮಾಡ್ಕೊಂಡಿಲ್ಲ, ಸೊ ನಾನು ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. I need to hold back my true feelings for you. ನನ್ನ ನಿಜವಾದಂಥ ಭಾವನೆಗಳು ಏನಿತ್ತು, ಆ ಭಾವನೆಗಳನ್ನ ನಾನು ನಿನ್ನ ಜೊತೆ ಹಂಚ್ಕೊಳ್ಬೇಕಿತ್ತು, ಆ ಭಾವನೆ ಯಾವಾಗಲೂ ಉಳಿಸ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ತುಂಬ ಭಾವನೆಗಳು ಹೆಚ್ಚಾಗ್ತಿದೆ, ಎಮೋಷನ್ಸ್ ಕಂಟ್ರೋಲ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. Emotions overwhelming me. I don't want to be who used to be. You deserve better. So ನಿಮ್ಮನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಅಥವಾ ಉಪಯೋಗಿಸ್ಕೊಂಡು ಬಿಡೋ ಅಂಥ ವ್ಯಕ್ತಿ ಆಗೋದಕ್ಕೆ ಅಥವಾ ಉಪಯೋಗಿಸ್ಕೊಂಡ ಮೇಲೆ ಅವ್ರು ಉಪಯೋಗಿಸ್ಕೊಳ್ಳೋದಕ್ಕೆ ಇಷ್ಟ ಆಗ್ತಿಲ್ಲ. Something like second hand feeling ಥರ ಇದೆ. So what is the truth? ಸತ್ಯ ಏನು? I feel lonely. ನಾನು ಒಂಟಿ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾರೆ. It's dark out with you. ನೀನು ಇಲ್ದಿರ ಕತ್ಲು ಅಂತ ಅನ್ನಿಸ್ತಾ ಇದೆ. They have hurt me. ಅವರೆಲ್ಲ ನನಗೆ ನೋವು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. Life without you is hopeless, dark and depressing. I miss your light. So ನೀವು ಅವ್ರ ಜೀವನಕ್ಕೆ ಬೆಳಕಾಗಿದ್ರಿ ಅಂತ ಅನ್ಸುತ್ತೆ. ಸೊ ನೀವು ಇಲ್ದಿರ ಅವ್ರ ಜೀವನ ಹೋಪ್ಲೆಸ್ ಆಗಿ ಭರವಸೆ ಕಳ್ಕೊಂಡಿದೆ ಮತ್ತು ಕತ್ತಲು ತುಂಬಿದೆ, ಡಿಪ್ರೆಷನಲ್ಲಿ ಇದ್ದೀನಿ ಅಂತ ಹೇಳ್ತಿದ್ದಾರೆ. So the passion over is ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ನಿನ್ನ ಮೇಲಿರುವಂಥ ಪ್ಯಾಷನ್, ಆಸೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. Bottom of the deck, will this pain ever stop? ಇದು ಯಾವತ್ತೂ ಮುಗಿಯೋದಿಲ್ವ ನೋವು ಅಂತ ಹೇಳ್ತಿದ್ದಾರೆ. This love is crazy, crazy love ಆಗಿದೆಯಂತೆ ನಿಮ್ಮ ಮೇಲೆ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? So I cannot make you happy. ನಿನ್ನನ್ನು ಖುಷಿ ಪಡಿಸೋದಕ್ಕೆ ನನ್ನ ಕೈಲಾಗೋದಿಲ್ಲ ಅಂತಿದ್ದಾರೆ. ಎರಡನೇದು, I cannot express my self. ನಾನು ಹೇಳೋಕ್ಕಾಗೋದಿಲ್ಲ ನನ್ನ ಬಗ್ಗೆ, ನನ್ನನ್ನು ನಾನು ವ್ಯಕ್ತಪಡಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಮೂರನೇದು ಪೇನ್ಫುಲ್ ಮೆಮೊರೀಸ್, ತುಂಬ ನೋವು ತುಂಬಿದ ನೆನಪುಗಳು ಕಾಡ್ತಾ ಇದೆ ಅನ್ನುವಂಥದ್ದು. ನಿಮ್ಗೇನು ಅನಿಸುತ್ತೋ ನಿಮ್ಮ ಹೃದಯದಿಂದ ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.